ರಾಜ್ಯಪಾಲರು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ನಿಗೆ ಅನುಮತಿ ಕೊಟ್ಟಿದ್ದಾರೆ, ತನಿಖೆ ನಡೆಸೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇಂಥ ಸಂದರ್ಭಗಳಲ್ಲಿ, ಪ್ರಾಸಿಕ್ಯೂಷನ್ನಿಗೆ ಅನುಮತಿ ಕೊಟ್ಟ ಸಂದರ್ಭಗಳಲ್ಲಿ ಹಿಂದಿನ ಬಹುತೇಕ ಮುಖ್ಯಮಂತ್ರಿಗಳು ಆಗಿದ್ದವರು ಒಂದು ಮೇಲ್ಪಂಕ್ತಿಯನ್ನು ಹಾಕಿದ್ದಾರೆ. ರಾಮಕೃಷ್ಣ ಹೆಗಡೆಯವರು ಅವ್ರ ಮೇಲೆ ರೇವಜೀತು ಪ್ರಕರಣ ಬಂದಾಗ, ಬಾಟ್ಲಿಂಗ್ ಹಗರಣ ಬಂದಾಗ, ಟೆಲಿಫೋನ್ ಕದ್ದಾಲಿಕೆ ಆರೋಪ ಬಂದ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ದರು. ಹಾಗೆಯೇ ಯಡಿಯೂರಪ್ಪನವ್ರಿಗೆ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟಿದ್ದರು. ಸಿದ್ದರಾಮಯ್ಯನವರು 40 ವರ್ಷದ ಸುದೀರ್ಘ ರಾಜಕೀಯ ಜೀವನದ ಅನುಭವ ಇರ್ತಕ್ಕಂಥವ್ರು. ಆ ಮೇಲ್ಪಂಕ್ತಿಯನ್ನು ಇವರು ಪಾಲಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಆ ಮೇಲ್ಪಂಕ್ತಿಯನ್ನು ಪಾಲಿಸಿ ಕರ್ನಾಟಕ ರಾಜ್ಯದ ರಾಜಕೀಯ ನಾಯಕರುಗಳು ಅನುಸರಿಸಿರ್ತಕ್ಕಂಥ ಒಂದು ನೈತಿಕ ಮೌಲ್ಯವನ್ನು ಎತ್ತಿ ಹಿಡಿಬೇಕು ಅಂತ ನಾನು ವಿನಂತಿಸ್ತೇನೆ.
ರಾಜೀನಾಮೆಗೆ ಏನಾರ ಪಟ್ಟು ಹಿಡಿತದ ಸರ್ ಬಿಜೆಪಿ?
ಇದುವರೆಗಿನ ಈ ರೀತಿ ಪ್ರಾಸಿಕ್ಯೂಷನ್ ಅನುಮತಿ ಬಂದ ಸಂದರ್ಭಗಳಲ್ಲಿ, ಅನುಮತಿ ಕೊಟ್ಟ ಸಂದರ್ಭಗಳಲ್ಲಿ ಹಿಂದೆ ಮುಖ್ಯಮಂತ್ರಿಗಳಾದವರು ರಾಜೀನಾಮೆ ಕೊಡೋದ್ರ ಮೂಲಕ ತನಿಖೆಯನ್ನು ಎದುರಿಸಿದ್ದಾರೆ. ತನಿಖೆ ನಿಷ್ಪಕ್ಷಪಾತವಾಗಿ ಆಗಲಿ ಅಂತ ಅವರು ತನಿಖೆಗೆ ಸಹಕರಿಸಿದ್ದಾರೆ. ಇಂಥ ಪ್ರಕರಣಗಳಲ್ಲೂ ಕೂಡ ಸಹಕರಿಸ್ಬೋದು ಅನ್ನೋದು ನಮ್ಮ ವಿಶ್ವಾಸ ಇದೆ.
ಇದು ಚಿಕ್ಕಮಗಳೂರು ನಗರಸಭೆ ಪ್ರಕಟಣೆ. ಡೆಂಗಿ ಬಗ್ಗೆ ಎಚ್ಚರ ವಹಿಸಿ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ. ನೀರು ಶೇಖರಣಾ ಪರಿಕರಗಳನ್ನ ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಮನೆ ಹಾಗೂ ಕಚೇರಿಯಲ್ಲಿನ ಎಸಿ, ಫ್ರಿಡ್ಜ್, ಅಲಂಕಾರಿಕ ಹೂಕುಂಡುಗಳ ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನ ಅನುಸರಿಸಿ. ಸೊಳ್ಳೆ ಪರದೆಗಳನ್ನ ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನ ನಾಶಪಡಿಸಿ. ಏಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾ ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು ಚಿಕ್ಕಮಗಳೂರು ನಗರಸಭೆಯೊಂದಿಗೆ ಕೈಜೋಡಿಸಿ.
Suddi 18 ಸದಾ ನಿಮ್ಮೊಂದಿಗೆ.